Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಮತ್ತೆ ಶೀಲಾ ಇಬ್ರು ಮಾತಾಡಕ್ಕೆ ದೇವಸ್ಥಾನಕ್ಕೆ ಬಂದಿರ್ತಾರೆ. ಅಲ್ಲಿಗೆ ಮೀನಾ ಬಂದವಳಿಗೆ ಏನ್ ಅನ್ಸುತ್ತೋ ಎಲ್ಲಾನು ಮಾತಾಡ್ತಾಳೆ. ಮೀನಾ ಹೇಳೋದು ಒಂದ್ ರೀತಿಯಲ್ಲಿ ಸರಿಯಾಗೇ ಇದೆ, ನಾನ್ ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ ಯಾವ್ದಕ್ಕೂ ಅಂತ ಹೇಳಿ ಶೀಲಾ ಅಲ್ಲಿಂದ ಹೋಗ್ತಾರೆ. ಸರಿ ಆಯ್ತು, ನಾವು ಹೊರಡ್ತೀವಿ ಅಂತ ಹೇಳಿ ಶಾಂತಿ ಕೂಡ ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಶಾಂತಿ ರಂಗನಾಥ್ ಹತ್ರ ಬಂದು ಬೀದಿಯಲ್ಲಿ ನಿಂತ್ಕೊಂಡು ಜಗಳ ಮಾಡಿದ್ದಾರೆ. ಪಾಪ ಯಾರ್ ಎತ್ ಮಗನೋ ಏನೋ, ಉಳುನ್ ಮಾತ್ರ ನೀವು ಸುಮ್ನೆ ಬಿಡ್ಬೇಡಿ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ರಂಗನಾಥ್ ಏನು ಮಾತಾಡದೆ ಸುಮ್ನೆ ನಿಂತಿರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬಂದು ಕಂಡವ್ರ ಮನೆ ಮಗಳಿಗೆ ಮುಖದ ಮೇಲೆ ಆಸಿಡ್ ಹಾಕ್ಬಿಡ್ತೀನಿ, ಅವಳ ಮುಖ ಸುಟ್ಟಾಕ್ಬಿಡ್ತೀನಿ ಅಂದವನು ಪಾಪನ ಅವಳನ್ನ ಸೇಫ್ ಆಗಿ ಕಾಪಾಡ್ಕೊಂಡು ಕರ್ಕೊಂಡ್ ಬಂದವಳು ಇವಳು, ಇವಳು ಕೆಟ್ಟವಳು ಅಲ್ವಾ ಅಂತ ಸೂರ್ಯ ಹೇಳ್ತಾನೆ. ಮನೆಗೆ ಹೋಗಿ ಮಾತಾಡಿ ಶೀಲಾ ಶಾಂತಿಗೆ ಫೋನ್ ಮಾಡ್ತಾಳೆ. ನಾನು ಮತ್ತೆ ನನ್ನ ಯಜಮಾನ್ರು ಶ್ರುತಿ ಮತ್ತೆ ರವಿನ ನಿಮ್ ಮನೆಗ್ ಕರ್ಕೊಂಡ್ ಬಂದು ಒಪ್ಪಿಸ್ತೀವಿ ಅಂತ ಶೀಲಾ ಹೇಳ್ತಾರೆ. ಸರಿ ಸರಿ ಬನ್ನಿ ಬನ್ನಿ, ನಾನು ಈ ವಿಷಯನ ಮನೇಲಿ ಎಲ್ರಿಗೂ ಹೇಳ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕಿಂತ ಮುಂಚೆ ಒಂದ್ ನಿಮಿಷ, ನಾನು ನಮ್ಮ ಮಗಳನ್ನ ನಿಮ್ ಮನೆಗ್ ಕರ್ಕೊಂಡ್ ಬಂದ್ ಬಿಡ್ಬೇಕು ಅಂದ್ರೆ ಒಂದು ಕಂಡೀಷನ್ ಇದೆ, ಅದಕ್ ನೀವು ಒಪ್ಕೊಂಡ್ರೆ ಮಾತ್ರ ನಾವು ಕರ್ಕೊಂಡ್ ಬರ್ತೀವಿ ಅಂತ ಶೀಲಾ ಹೇಳ್ತಾರೆ. ಅದನ್ ಕೇಳಿ ಶಾಂತಿಗೆ ಏನ್ ಹೇಳ್ತಿದಾರೆ ಇವ್ರು ಅಂತ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.